ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kavya Prakash YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ. ನಾನು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ನಾನು ಆಲ್ರೆಡಿ ವಿಡಿಯೋನ ಮಾಡಿ ಹಾಕಿದ್ದೆ. ನಾವು ಆ ವಿಡಿಯೋದಲ್ಲಿ ಏನಂತ ಹೇಳಿದ್ದೆ ಅಂದ್ರೆ, ಗೃಹಲಕ್ಷ್ಮಿ ಹಣ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಅಮೌಂಟ್ ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ ಅಂತ ಹೇಳಿ ವಿಡಿಯೋನ ಮಾಡಿದ್ವಿ. ಆದ್ರೆ ಕೆಲವೊಂದಷ್ಟು ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಇದು ಫೇಕ್ ನ್ಯೂಸ್ ಅಂತ ಅನ್ಕೊಂಡಿದ್ದಾರೆ ಆ ವಿಡಿಯೋನ ನೋಡಿ. ಬಟ್ ಅದು ಯಾವುದೇ ರೀತಿ ಫೇಕ್ ನ್ಯೂಸ್ ಅಲ್ಲ, ಅದು ಖಂಡಿತವಾಗ್ಲೂ ನಿಜನೇ. ನಮ್ಗೆ ಏನ್ ಬಂದಿದೆ ಅಪ್ಡೇಟು ಅದ್ರ ಪ್ರಕಾರ ನಾವು ಇನ್ಫಾರ್ಮೇಶನ್ ಕೊಟ್ಟಿದೀವಿ. ಅಂಡ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮ್ಗೆ ಅಮೌಂಟ್ ಬಂದೇ ಬರುತ್ತೆ ಅಂತ ಹೇಳಿದ್ವಿ ಅಲ್ವಾ? ಪಕ್ಕಾ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಮೌಂಟ್ ಬಂದಿದೆ. ಕೆಲವೊಂದಷ್ಟು ಜನಕ್ಕೆ ಮಾತ್ರ ಆ ಅಮೌಂಟ್ ಬಂದಿದೆ. ಅದು ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಮಾತ್ರ ಬಂದಿದೆ, ಇನ್ ಯಾವುದೇ ಕಂತಿನ ಅಮೌಂಟ್ ಬಂದಿಲ್ಲ. ಅಂಡ್ ಪೆಂಡಿಂಗ್ ಹಣ ಕೂಡ ಬಂದಿಲ್ಲ. ಜಸ್ಟ್ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಅದು ಕೆಲವೊಂದಷ್ಟು ಜಿಲ್ಲೆಗಳಿಗೆ ಮಾತ್ರ ಆ ಹಣವನ್ನ ಬಿಡ್ ಬಿಡುಗಡೆ ಮಾಡಿದ್ದಾರೆ. ಅದ್ ಯಾವ್ಯಾವ ಜಿಲ್ಲೆ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂಡ್ ಕಂಪ್ಲೀಟ್ ಮಾಹಿತಿಯನ್ನ ನೀವು ಕೂಡ ತಿಳ್ಕೊಳ್ಳಿ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ. ಮತ್ತೆ ಈ ಗೃಹಲಕ್ಷ್ಮಿ ಹಣ ಏನಿದೆ, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡ್ತಾರೆ ಅಂತ ನಾವು ವಿಡಿಯೋದಲ್ಲಿ ಹೇಳ್ತಾನೆ ಇದ್ವಿ. ಬಟ್ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಹಣವನ್ನ ಹಾಕೋದನ್ನ ಬಿಡಲ್ಲ, ಅಮೌಂಟ್ ಹಾಕೇ ಹಾಕ್ತಾರೆ ಅಂತ ಹೇಳಿ ಭರವಸೆ ಕೊಡ್ತಾನೆ ಬಂದಿದ್ವಿ. ಬಟ್ ಕೆಲವೊಬ್ರು ನಮ್ಮ ಮಾತುಗಳನ್ನ ನಂಬ್ತಾ ಇರ್ಲಿಲ್ಲ. ಆದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಬಟ್ ಇಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಮಾತ್ರ ಹಣವನ್ನ ಜಮಾ ಮಾಡಿದ್ದಾರೆ. ಅದು ಯಾವ್ಯಾವ ಜಿಲ್ಲೆಗೆ ಹಣವನ್ನ ಹಾಕಿದ್ದಾರೆ ಅಂತ ಹೇಳೋದಾದ್ರೆ ಬೆಂಗಳೂರು ನಗರ, ಹಾಗೆ ಬೆಂಗಳೂರು ಉತ್ತರ, ಮತ್ತೆ ಬೆಂಗಳೂರು ದಕ್ಷಿಣ, ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ, ಹಾಗೆ ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆಯವ್ರಿಗೂ ಸಹ ಕೆಲವ್ರಿಗೆ ಈ ಗೃಹಲಕ್ಷ್ಮಿ ಹಣ ಏನಿದೆ ಇಪ್ಪತ್ತೊಂದನೇ ಕಂತಿನ ಹಣ, ಅದು ಎರಡು ಸಾವಿರ ಮಾತ್ರ ಜಮಾ ಆಗಿದೆ. ಇನ್ನು ಎಷ್ಟು ಒಟ್ಟಾರೆ ನಮ್ಗೆ ಕೊಡ್ಬೇಕಾಗಿದ್ದ ಅಮೌಂಟು ಎಂಟು ಸಾವಿರ, ನಾಲ್ಕು ತಿಂಗಳ ಅಮೌಂಟ್ ನ ನಮ್ಗೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು. ನಾಲ್ಕು ತಿಂಗಳ ಅಮೌಂಟ್ ನ ನಮ್ಗೆ ಒಟ್ಟಾರೆ ಕೊಡ್ಬೇಕಾಗಿತ್ತು. ಬಟ್ ಎಷ್ಟು ಅಂದ್ರೆ ಎಂಟು ಸಾವಿರ ಕೊಡ್ಬೇಕಾಗಿತ್ತು. ಬಟ್ ಯಾಕೆ ಕೊಟ್ಟಿಲ್ಲ ಅಂದ್ರೆ ಆ ಏನೋ ಒಂದ್ ಎಂಟು ಸಾವಿರ ಕೊಡೋ ಜಾಗದಲ್ಲಿ ಎರಡು ಸಾವಿರನ ಕೊಟ್ಟಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಳ್ಳಿ ಅಂತ ಹೇಳಿ, ಆ ಲಕ್ಷ್ಮಿ ಬಂದಂಗ್ ಬಂದಿದೆ ಅಂತ ಹೇಳಿ ಲಕ್ಷ್ಮಿ ಹಬ್ಬದ ದಿನನೇನೆ ನಮ್ಗೆ ಎರಡು ಸಾವಿರ ಅಮೌಂಟ್ ನ ಮಾತ್ರ ಹಾಕಿದ್ದಾರೆ. ಇನ್ ಪೆಂಡಿಂಗ್ ಅಮೌಂಟ್ ಹಾಕಿಲ್ಲ, ಸದ್ಯದಲ್ಲಿ ಹಾಕ್ತಾರೆ ಅಂತ ಅನ್ಕೊಂಡಿದೀನಿ. ಇನ್ ಪೆಂಡಿಂಗ್ ಅಮೌಂಟ್ ಹಾಕಿಲ್ಲ. ಇನ್ ಪೆಂಡಿಂಗ್ ಅಮೌಂಟ್ ಬಗ್ಗೆ ಕೇಳಕ್ ಹೋಗ್ಬೇಡಿ, ಯಾಕಂದ್ರೆ ಎರಡು ಸಾವಿರ ಅಮೌಂಟ್ ಮಾತ್ರ, ಅಂದ್ರೆ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ನ ಮಾತ್ರ ಇಲ್ಲಿ ಹಾಕಿದ್ದಾರೆ. ಮತ್ತೆ ಇದು ಬಂದು ಕೆಲವೊಂದಷ್ಟು ಜನರಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಅಮೌಂಟ್ ಬಂದಿದೆ. ಇನ್ನು ಕೆಲವೊಂದಷ್ಟು ಜನಕ್ಕೆ ಅಂದ್ರೆ ಇವತ್ತು ಶನಿವಾರ ಅಮೌಂಟ್ ಕೂಡ ಒಂಬತ್ತನೇ ತಾರೀಕು ಕೂಡ ಕೆಲವೊಂದಷ್ಟು ಜನಕ್ಕೆ ಅಮೌಂಟ್ ಬಂದಿದೆ. ಇನ್ನು ಯಾರಿಗ್ ಬಂದಿಲ್ಲ ಅವರಿಗೆ ಮಧ್ಯಾಹ್ನನಾದ್ರೂ ಬರ್ಬೋದು, ಅಥವಾ ಇನ್ನು ತ್ರೀ ಟು ಫೋರ್ ಡೇಸ್ ಅಲ್ಲಾದ್ರೂ ಬರ್ಬೋದು, ಅಥವಾ ಇವತ್ತಿನ ಇವತ್ತು ಸಂಜೆ ಐದೂವರೆ ಆರು ಗಂಟೆಗಾದ್ರೂ ಬರ್ಬೋದು ಅಮೌಂಟು.
ಇಲ್ಲಾಂದ್ರೆ ನಾಳೆ ಭಾನುವಾರ, ನಾಳೆ ಭಾನುವಾರ ರಜಾ ಇರ್ಬೋದು, ಅಥವಾ ಬ್ಯಾಂಕಿಗೆ ರಜಾ, ನಾಳೆ ಭಾನುವಾರ ರಜಾ ಅಥವಾ ಬ್ಯಾಂಕಿಗೆ ರಜಾ ಇರ್ಬೋದು, ಹೆಂಗ್ ಬರುತ್ತೆ ಅಮೌಂಟು ಅಂತ ನೀವು ಕೇಳ್ಬೋದು. ಬಟ್ ಇದು ಯಾವುದೇ ರೀತಿ ಆ ಬರ್ದೇ ಇರಲ್ಲ, ಬಂದೇ ಬರುತ್ತೆ. ಯಾಕಂದ್ರೆ ಇದು ಡಿ ಬಿ ಟಿ ಮುಖಾಂತರ ಅಮೌಂಟ್ ನ ಕಳ್ಸೋದಲ್ವಾ. ಸೊ ಅವರು ಆಲ್ರೆಡಿ ಪುಷ್ ಮಾಡಿದ್ದಾರೆ ಅಂದ್ರೆ ನಿಮ್ಗೆ ಆ ಅಮೌಂಟ್ ಏನಿದೆ ಅದು ಬಂದೇ ಬರುತ್ತೆ. ಖಂಡಿತವಾಗ್ಲೂ ಈ ಅಮೌಂಟು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇನ್ನು ಎಲ್ರಿಗೂ ಅಷ್ಟೇ, ಇನ್ನ ತ್ರೀ ಟು ಫೋರ್ ಡೇಸ್ ಅಲ್ಲಿ ನಿಮ್ಮ ಗೃಹಲಕ್ಷ್ಮಿ ಹಣ ಏನಿದೆ ಅದು ಖಂಡಿತವಾಗ್ಲೂ ನಿಮ್ಗೆ ಅಮೌಂಟ್ ಬಂದೇ ಬರುತ್ತೆ. ಎಲ್ಲಾ ಗೃಹಲಕ್ಷ್ಮಿಯರಿಗೂ ನಿಮ್ಮ ಖಾತೆಗೆ ಎರಡು ಸಾವಿರ ಅಮೌಂಟ್ ಮಾತ್ರ ಜಮಾ ಆಗೇ ಆಗುತ್ತೆ. ಮತ್ತೆ ಯಾಕೆ ಹೀಗೆ ಇವರು ಇಪ್ಪತ್ತೊಂದು ಪರ್ಸೆಂಟ್ ಅಮೌಂಟ್ ಅನ್ನ ಮಾತ್ರ ಹಾಕಿದ್ದಾರೆ, ಇನ್ನು ಸೆವೆಂಟಿ ನೈನ್ ಪರ್ಸೆಂಟ್ ಹಾಕಿಲ್ಲ ಅಂತ ಅಂದ್ರೆ, ಯಾಕಂದ್ರೆ ಈಗ ಜಿಲ್ಲಾ ಪಂಚಾಯಿತಿ ಅಂಡ್ ತಾಲೂಕು ಪಂಚಾಯಿತಿ ಮುಖಾಂತರ ಹಣವನ್ನ ಜಮಾ ಮಾಡ್ತಾ ಇರೋದ್ರಿಂದ ಕೆಲವೇ ಕೆಲವು ಜಿಲ್ಲೆಗಳಿಂದ ಮಾತ್ರ ಈ ಆರಂಭ ಆಗಿದೆ. ಈ ಹಣ ಬಿಡುಗಡೆ ಏನಿದೆ ಅದು ಆರಂಭ ಆಗಿದೆ. ಇನ್ನು ಮೂರ್ನಾಲ್ಕು ದಿನ ವೇಟ್ ಮಾಡಿದ್ರೆ ಎಲ್ರ ಖಾತೆಗೂ ಕೂಡ ಅಮೌಂಟ್ ನ ಜಮಾ ಮಾಡೇ ಮಾಡ್ತಾರೆ. ಮತ್ತೆ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ನಮ್ಗೆ ನಾಲ್ಕು ತಿಂಗಳು ಹಣವನ್ನ ಕೊಡ್ಬೇಕಾಗಿತ್ತು, ಬಟ್ ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಈ ಮಾಹಿತಿ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.